Be educated, but I'm so frustrated. Long live the king. Sir, prince, Devadatta wants to come in. Bring him in. I wonder why prince Devadatta wants to see the king at this time. Perhaps oh he wants to complain against someone. Can't do that's I think they are wrong. I agree you. Siddhartha, Devadatta says that You have taken his sweat. Is that the sweat which you took from him? Even, even, Highness, Devadatta has complained about this sweat. But it is not his sweat, it is mine. No, no, Even Highness, it is not his it is mine. I shot it with an arrow. Siddhartha is telling a lie. We can't, do that. we can't, You say that. That's why is yours. Because you shot it. Is that right? Yes, sir. That's quite right. What do you say, Siddhartha? We do you say that? That's why is yours. If I had me, they shot this man. But I said it's mine. Nice. That's why it's mine. Yeah, yeah. This yeah. is Siddhartha, a heart What he has shot. Do you agree with me? As I do, sir. but akshatriya can't give a suppliant either this man can be for a protection i can't give it up your high is this is injustice i shot that man so it's mine be a don't be afraid i have ಓನ್ಲಿ ಫಾರ್ ಅಂಡರ್ಸ್ಟ್ಯಾಂಡಿಂಗ್ ಅವರ್ ಸಿಸ್ಟರ್ ನೀ ಏನೋ ಹೇಳಿದ್ದಾರೆ ಆದ್ರೆ ನಮ್ಮ ಮಂದಿಗೆ ಇದು ಅರ್ಥನ ಆಗಿಲ್ಲ ಸ್ವಲ್ಪ ಅರ್ಥ ಆಗುವಂಗೆ ಹೇಳಲ್ಲಾ ಎವ್ರಿ ಡೇ ಗುಡ್ ಮೂವಿ ಇನ್ ಇಂಗ್ಲಿಷ್ ಬಿಬಿ ಸಿ

ಸಿದ್ಧಾರ್ಥನನ್ನು ಕರೆದುಕೊಂಡು ಬಾ ಆಮಲಿ ಪ್ರಭುಗಳೇ ಅಲ್ಲ ಅವನು ಒಳ್ಳೆಯ ಹುಡುಗ ಅವನು ಹೀಗೆ ಮಾಡವನಲ್ಲ ಹೌದು ಹೌದು ಸಿದ್ಧಾರ್ಥ ದೇವದಂತ ಹೇಳ್ತಿದ್ದಾನೆ ಅವನ ಹತ್ತಿರ ಇಲ್ಲಿರುವ ಹಂಸನನ್ನು ತೆಗೆದುಕೊಂಡಿದ್ದೆ ಅಂತೆ ಅದೇನು ಹತ್ತಿರ ಇದೆಯೋ ಪ್ರಭುಗಳೇ ದೇವದತ್ತ ಅವನೇ ಅಂತ ಎಂದು ದೂರು ಮಾಡಿದ್ದಾನೆ ಆದರೆ ಅದು ಅವನದಲ್ಲ ಅದು ನನ್ನದು

ದೇವದತ್ತ ಹಂಸ ಇದಕ್ಕೆ ಬಾಣ ಬಿಟ್ಟರೆ ನಾನು ಇದರ ಜೀವವನ್ನು ರಕ್ಷಿಸಿದೆ ಅದಕ್ಕಾಗಿ ಇದು ನನಗೆ ಸೇರಬೇಕಾಗಿತ್ತು ಸೇರಿದ ವ್ಯಕ್ತಿಗಳು ಸಾವು ಬೇಟೆಯಾಡಿದ್ದನು ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಬಿಟ್ಟು ಕೊಡ್ತಿಲ್ಲ ನಾನು ಮಾತನ್ನು ಕೊತ್ತೀಯಾ ಖಂಡಿತ ಖಂಡಿತ ಪ್ರಭುಗಳೇ ಆದರೆ ಅದೇ ಕ್ಷತ್ರಿಯನಾದ ಬಲಿ ಪ್ರಾಣಿ ಪಕ್ಷಿ ಮಾನವರು ಸಹಾಯ ಬಂದಾಗ ಸಹಾಯ ಮಾಡುವುದು ಕ್ಷತ್ರಿಯನ ಕ್ಷತ್ರಿಯನಾದ ಧರ್ಮ ಅದಕ್ಕಾಗಿ ಈ ಹಂಸ ನನ್ನ ಬಂತು ಅದಕ್ಕಾಗಿ ಇದು ನನ್ನಗೆ ಸೇರಬೇಕಾಗಿದ್ದು ಪ್ರभुಗಳೇ ಇದು ಅನ್ಯಾಯ ನಾನು ಆ ಹಂಸವನ್ನ ಹೊಡೆದೆ ಅದರಿಂದ ಅದು ನನ್ನದು ಸಾಕು ಸಾಕು ರಾಜಕುಮಾರಗಳೇ ಈ ವಿಷಯ ನನಗೆ ಗೊಂದಲ ಉಂಟು ಮಾಡುತ್ತಿದೆ ಈ ಈ ಈ ಈನಾಯುನ ಹೇಗೆ ಬಗೆ ಬಗೆ ಹರಿಸಬೇಕು ಅಂತ ನನಗೆ ತೋಚುತ್ತಿಲ್ಲ ಈ ಪರಿಹಾರಣೆ யாರಿಗೆ ಉಪಸಲಿ ನೀ ನನಗೆ ಸಹಾಯ ಮಾಡಿ ವಿರ ಪ್ರಯತ್ನಿಸುತ್ತೇನೆ ಪ್ರभुಗಳೇ ಈ ನಾಯಿಯನ್ನು ಬಗೆಹರಿಸು ದೇವದತ್ತ ಸಿದ್ಧಾರ್ಥ ದಯವಿಟ್ಟು ನನ್ನ ಮಾತನ್ನು ಕೇಳಿ ರಾಜಕುಮಾರ ದೇವದತ್ತ ಹೇಳುತ್ತಿದ್ದಾನೆ ಆ ಹಂಸ ಅವನ ತಂದು ಯಾಕೆಂದರೆ ಅವನು ಇದೇ ಹಣ ಕೇಳ್ತಿಯಾ ಹಂಸವೇ ಹೆದರ ಬೇಡ ನಾನು ಬಂದಿದ್ದೇನೆ ಬಾ ನನ್ನ ಹೆಗಲ ಮೇಲೆ ಕುಳಿತುಕೋ ಈ ಮಾತನು ನಾನು ಸಹ ಒಪ್ಕೋತೇನೆ ಈ ಹಂಸ ರಾಜಕುಮಾರ ಸಿದ್ಧಾರ್ಥನಿಗೆ ಸೇರಬೇಕಾಗಿತ್ತು ಸಿದ್ಧಾರ್ಥನಿಗೆ ಜಯವಾಗಲಿ ಸಿದ್ಧಾರ್ಥನಿಗೆ